ಒಬ್ಬ ಹೆಣ್ಣಿಗೆ ತನ್ನ ಗರ್ಭ ಭ್ರೂಣವನ್ನು ಸ್ವೀಕಾರ ಮಾಡುವಂತಹ ಶಕ್ತಿ ಹೊಂದಿದೆ ಅಂದರೆ ಮಾತ್ರ ಹೆಣ್ಣು ತಾಯಿ ಆಗೋಕೆ ಸಾಧ್ಯ. ನಿಮಗೆ ಕೇಳಿ ತುಂಬಾ ಶಾಕ್ ಆಗಿರ್ಬೋದು, ಆದರೆ ಇದು ಸತ್ಯ. ಇನ್ ಕೇಸ್ ನಿಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಅಂದರೆ ಇಮ್ಯುನಿಟಿ ಬ್ಯಾಲೆನ್ಸ್ಡ್ ಇಲ್ಲ ಅಂತ ಹೇಳಿದ್ರೆ ಈ ಒಂದು ಭ್ರೂಣವನ್ನು ತಗೊಳ್ಳುವಂತಹ ಶಕ್ತಿ ಗರ್ಭ ಕಳ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಹೌದು, ಇದನ್ನು ನಾವು ಇಂಬ್ಯಾಲೆನ್ಸ್ಡ್ ಇಮ್ಯುನಿಟಿ ಅಂತಾನು ಕರಿತೀವಿ. ಎಷ್ಟೋ ಜನ ಕಪಲ್ಸು IUI IVF ತನಕನೂ ಹೋಗ್ತಾರೆ. ಏನನ್ನ ನಂಬಿಕೆ ಇಟ್ಟಿರ್ತಾರೆ ಅಂದರೆ ನಮಗೆ ಇದರಿಂದ ಒಂದು ಒಳ್ಳೆ ಫಲಿತಾಂಶ ಸಿಗುತ್ತೆ, ರಿಸಲ್ಟ್ ಸಿಗುತ್ತೆ, ನಾವು ಕಂಡಿರುವಂತಹ ಕನಸು ನನಸಾಗುತ್ತೆ, ಹೆಲ್ದಿ ಬೇಬಿ ನಮ್ದಾಗುತ್ತೆ ಅಂತ ತಿಳ್ಕೊಂಡಿರ್ತಾರೆ. ಆದರೆ IUI IVFಗೆ ನೀವು ಹೋದ್ರೂ ಇಂಪ್ಲಾಂಟೇಷನ್ ಸಕ್ಸಸ್ಫುಲ್ ಆಗಿ ಆಗಿಲ್ಲ ಅಂದರೆ ಒಬ್ಬ ಹೆಣ್ಣು ತಾಯಿ ಆಗೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ಇಂಪಾರ್ಟೆನ್ಸ್ ನೀವು ಈ ಒಂದು ಇಂಪ್ಲಾಂಟೇಷನ್ನ ಮೇಲೆ ಕೊಡಲೇಬೇಕಾಗತ್ತೆ. ಇಂಪ್ಲಾಂಟೇಷನ್ ಸಕ್ಸಸ್ಫುಲ್ ಆಗಿ ಮಾಡಿಕೊಳ್ಳುವಂತಹ ಕೆಪಾಸಿಟಿ ಆಗಿರ್ಬೋದು, ಅದರ ಶಕ್ತಿ ಆಗಿರ್ಬೋದು ಒಂದು ಹೆಣ್ಣಿಗೆ ನೈಸರ್ಗಿಕವಾಗಿ ಇದೆ, ಪ್ರಾಕೃತಿಕವಾಗಿ ಇದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಎಲ್ಲ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಯಾವ ಯಾವ ವಿಷಯವನ್ನು ನೀವು ಗಮನ ವಹಿಸ್ತಾ ನಿಮ್ಮ ಇಂಪ್ಲಾಂಟೇಷನನ್ನು ನೀವು ಸರಿ ಮಾಡ್ಕೊಳ್ಬೋದು, ಇಂಪ್ಲಾಂಟೇಷನ್ ಸಕ್ಸಸ್ಫುಲ್ ಆಗಿ ಮಾಡಿಕೊಂಡು ಯಾವ ರೀತಿ ನೀವು ತಾಯಿ ಆಗ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋಸ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದ್ದೀರಾ, ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ನಾವು 5 ವರ್ಷಗಳಿಂದ ಇದೇ ರೀತಿಯ ನ್ಯಾಚುರಲ್ ಆಗಿ ಗರ್ಭಿಣಿಯಾಗಕ್ಕೆ ಯಾವೆಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡಬೇಕು, ಯಾವ ಯಾವ ಸಮಸ್ಯೆಗೆ ಯಾವ ಯಾವ ಟಿಪ್ಸ್ಗಳನ್ನು ನೀವು ಫಾಲೋ ಮಾಡ್ತಾ ಕನ್ಸೀವ್ ಆಗ್ಬೋದು ನ್ಯಾಚುರಲ್ ಆಗಿ ಅಂತ ವೀಡಿಯೋಸ್ಗಳು ನಾನು ಮಾಡ್ತಾ ಇರ್ತೀನಿ. ಸೊ ಇದನ್ನು ನೋಡಿ ಫಾಲೋ ಮಾಡಿ. ಪರ್ಸ್ನಲ್ ಕನ್ಸಲ್ಟೇಷನ್, ಟೆಲಿಫೋನಿಕ್ ಕನ್ಸಲ್ಟೇಷನ್ನ ತಗೊಂಡು ನಮ್ಮ ಹತ್ರ customise tips chart, diet plan, ಮನೆ ಮದ್ದನ್ನು ತಗೊಂಡು ಸಾವಿರಾರು ಜನ ಲೆಕ್ಕದಲ್ಲಿ ನಮಗೆ ಅವರ ಒಂದು ಪಾಸಿಟಿವ್ ರಿಸಲ್ಟ್ಸ್ನ ಫೀಡ್ಬ್ಯಾಕನ್ನು ಶೇರ್ ಮಾಡ್ಕೊತಾ ಇರ್ತಾರೆ. ಅದನ್ನು ಕೂಡ ನಾನು ಟೆಸ್ಟಿಮೋನಿಯಲ್ ವೀಡಿಯೋಸ್ಗಳನ್ನಾಗಿ ಮಾಡಿದ್ದೀನಿ. ಕಮ್ಯುನಿಟಿ ಪೋಸ್ಟ್ ಆಗಿರ್ಬೋದು, ಶಾರ್ಟ್ಸ್ ಆಗಿರ್ಬೋದು, ಅಲ್ಲೂ ಕೂಡ ಹಾಕ್ತಾ ಇರ್ತೀನಿ. ಸೊ ಇವತ್ತಿನ ವಿಡಿಯೋಗೆ ಬಂದರೆ ನೀವು ನ್ಯಾಚುರಲ್ ಆಗಿ ಇಂಪ್ಲಾಂಟೇಷನ್ನ ಯಾವ ರೀತಿ ಸಕ್ಸಸ್ಫುಲ್ ಆಗಿ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡ್ತೀನಿ. ಇಂಪ್ಲಾಂಟೇಷನ್ ಯಾವಾಗಲಿಂದ ಸ್ಟಾರ್ಟ್ ಆಗುತ್ತೆ ಅದನ್ನು ನೀವು ಫಸ್ಟ್ ತಿಳ್ಕೊಂಡಿರಬೇಕು. ಒಬ್ಬ ಮಹಿಳೆಗೆ ಓವ್ಯುಲೇಷನ್ನ 5ನೇ ದಿನದಿಂದ 12 ದಿನಗಳ ಒಳಗಡೆ ಇಂಪ್ಲಾಂಟೇಷನ್ ಪ್ರೋಸೆಸ್ಸಲ್ಲಿ ಇರುತ್ತೆ ಅಂತಲೇ ಹೇಳ್ಬೋದು. ಇಂಪ್ಲಾಂಟೇಷನ್ ನಿಮಗೆ ಜಸ್ಟ್ ಒಂದು ಮೂಮೆಂಟಲ್ಲಿ ಆಗೋದಿಲ್ಲ. ಇಂಪ್ಲಾಂಟೇಷನ್ಗೆ ಯಾವುದೇ ಸಮಯ ಅಂತ ಇಲ್ಲ. ಎಕ್ಸಾಕ್ಟಾಗಿ ಒಂದು ಅರ್ಧ ಗಂಟೆ, ಅರ್ಧ ದಿನದಲ್ಲಿ ಆಗುತ್ತೆ, ಒಂದು ದಿನದಲ್ಲಿ ಆಗುತ್ತೆ, ಇಲ್ಲ. ಇದು ನಿಮಗೆ ಓವ್ಯುಲೇಷನ್ ಆದ 5ನೇ ದಿನದಿಂದ 12 ದಿನದ ತನಕನೂ ಈ ಒಂದು ಪ್ರೋಸೆಸ್ ನಿಮ್ಮಲ್ಲಿ, ನಿಮ್ಮ ಗರ್ಭಾಶಯದಲ್ಲಿ ನಡೀತಾನೇ ಇರುತ್ತೆ. ಇದು ಒನ್ಸ್ ನಿಮಗೆ ಸಕ್ಸಸ್ಫುಲ್ ಆಗಿ ಆಯಿತು ಅಂದರೆ ನೀವು 100% ಪ್ರೆಗ್ನೆಂಟ್ ಆಗಿದ್ದೀರಿ ಅಂತಾನೆ ಅರ್ಥ. ಸೊ ಇಂಥ ಒಂದು ಇಂಪ್ಲಾಂಟೇಷನ್ ಪ್ರೋಸೆಸನ್ನು ನೀವು ಸಕ್ಸಸ್ಫುಲ್ ಆಗಿ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ನಿಮ್ಮ ಪೀರಿಯಡ್ ದಿನದಿಂದಾನೇ ನೀವು ಇದಕ್ಕೋಸ್ಕರ ನಿಮ್ಮ ದೇಹವನ್ನು ಪ್ರಿಪೇರ್ ಮಾಡಬೇಕು ಅಂತಾನೆ ಹೇಳ್ಬೋದು. ಫಸ್ಟ್ ಥಿಂಗ್, ಅದರಲ್ಲಿ ಫಸ್ಟ್ ಪಾಯಿಂಟ್ ಬಂದು ವಿಟಮಿನ್ ಡಿ. ಹೌದು, ಈ ಒಂದು ವಿಟಮಿನ್ ಡಿ ಏನಿದೆ, ವಿಟಮಿನ್ ಅಂತಾನು ಹೇಳ್ತೀವಿ, ಹಾರ್ಮೋನ್ ಅಂತಾನು ಹೇಳ್ತೀವಿ.
ಅಷ್ಟು ಒಂದು ಪ್ರಾಮುಖ್ಯತೆ ಅಂದರೆ ಇಂಪಾರ್ಟೆನ್ಸ್ ಇದೆ ನಿಮಗೆ ಇಂಪ್ಲಾಂಟೇಷನ್ ಸಕ್ಸಸ್ಫುಲ್ ಆಗಿ ಮಾಡ್ಕೊಳ್ಳೋದಕ್ಕೆ ಅಂತಲೇ ಹೇಳ್ಬೋದು. ಯಾವ ರೀತಿ ಅಂತ ಸಣ್ಣದಾಗಿ ಎರಡೇ ಎರಡು ವಿಷಯದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ವಿಟಮಿನ್ ಡಿ ಇಂದ ನಿಮ್ಮ ಇಮ್ಯುನಿಟಿ ಬ್ಯಾಲೆನ್ಸ್ಡ್ ಇರುತ್ತೆ. ನಾನು ವಿಡಿಯೋನ ಸ್ಟಾರ್ಟಿಂಗಲ್ಲೇ ಹೇಳಿದ್ದೀನಿ, ಇಮ್ಯುನಿಟಿ ಇಂಬ್ಯಾಲೆನ್ಸ್ ಆಯಿತು ಅಂತ ಹೇಳಿದ್ರೆ ನಿಮ್ಮ ಗರ್ಭಾಶಯ ಏನಿದೆ ರಿಸೆಪ್ಟಿವ್ ಪವರನ್ನು ಕಳ್ಕೊಂಡು ಯಾವುದೋ ಒಂದು ಫಾರಿನ್ ಬಾಡಿಗೆ ಅಟ್ಯಾಕ್ ಮಾಡ್ತಾ ಇದೆ ಅಂತ ಹೇಳಿ ಭ್ರೂಣವನ್ನು ಹೊರ ಹಾಕುತ್ತೆ ಪೀರಿಯಡ್ನ ಮೂಲಕ ಅಂತಲೇ ಹೇಳ್ಬೋದು. ಯಾವಾಗ ನಿಮ್ಮ ಇಮ್ಯುನಿಟಿ ಸರಿ ಇಲ್ಲ, ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂದರೆ, ಯಾವಾಗ ಇಮ್ಯುನಿಟಿ ಸರಿಯಾಗಿ ಕೆಲಸ ಮಾಡ್ತಾ ಇರುತ್ತೋ ಆವಾಗ ನಿಮ್ಮ ಗರ್ಭಾಶಯಕ್ಕೆ ರಿಸೆಪ್ಟಿವ್ ಪವರ್ ಬಂದು ತುಂಬಾ ಪಾಸಿಟಿವ್ ಆಗಿರುತ್ತೆ. ನಿಮ್ಮ ಒಂದು ಯೂಟ್ರಸ್ ಅಂದರೆ ನಿಮ್ಮ ಗರ್ಭಾಶಯ ಏನಿದೆ, ಗರ್ಭಗೋಡೆ ಅಂತ ಏನು ಹೇಳ್ತೀವಿ, ಎಂಡೋಮೀಟ್ರಿಯಲ್, ಅದರ ಒಂದು ರಿಸೆಪ್ಟಿವಿಟಿ ಜಾಸ್ತಿ ಆಗುತ್ತೆ, ಅದು ಹೋಲ್ಡ್ ಮಾಡುವಂತಹ, ಒಳಗೆ ತಗೊಳ್ಳುವಂತಹ ಒಂದು ಶಕ್ತಿ ಜಾಸ್ತಿ ಆಗುತ್ತೆ. ಸೊ ನೀವು ಪ್ರೆಗ್ನೆಂಟ್ ಆಗಕ್ಕೆ ಸಾಧ್ಯ ಆಗುತ್ತೆ. ಸೊ ವಿಟಮಿನ್ ಡಿ ನೀವು ಹೋಗಿ ಟೆಸ್ಟ್ ಮಾಡಿಸ್ಬೇಕಾಗುತ್ತೆ ಲ್ಯಾಬಲ್ಲಿ. ಇನ್ ಕೇಸ್ ವಿಟಮಿನ್ ಡಿ ಕಡಿಮೆ ಇದೆ ಅಂದರೆ ನೀವು ಇದನ್ನು ಸಪ್ಲಿಮೆಂಟ್ಸ್ನ ಮೂಲಕನಾದರೂ ತಗೊಳ್ಳೇಬೇಕಾಗತ್ತೆ. ಸೊ ಸಪ್ಲಿಮೆಂಟ್ಸು ನಿಮ್ಮ ಒಂದು ರಿಪೋರ್ಟ್ಸ್ನ ಮೇಲೆ ಡಿಪೆಂಡ್ ಆಗಿರುತ್ತೆ, ನೀವು ವಾರಕ್ಕೊಂದ್ಸಲಿ ತಗೋಬೇಕಾ ಇಲ್ಲ 2 ದಿನಕ್ಕೊಂದ್ಸಲಿ ತಗೋಬೇಕಾ ಅಂತ. ಸೊ ವಿಟಮಿನ್ ಡಿ ಬಂದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿದ್ದೀನಿ. ಫಸ್ಟ್ ಇಂಪ್ಲಾಂಟೇಷನ್ ಸಕ್ಸಸ್ಫುಲ್ ಆಗಿ ಆಗಬೇಕು ಅಂದರೆ ವಿಟಮಿನ್ ಡಿ ಸಪ್ಲಿಮೆಂಟ್ಸನ್ನು ನೀವು ತಗೊಳ್ಳಿ, ಇನ್ ಕೇಸ್ ನಿಮ್ಮಲ್ಲಿ ಕಡಿಮೆ ಇದೆ ಅಂತ ಹೇಳಿದರೆ. ಇಲ್ಲ ಡೈಲಿ ವಾಕಿಂಗ್ ಮಾಡ್ತಿದ್ದೀರಾ, ಸೂರ್ಯನ ಕಿರಣಗಳನ್ನು ನೀವು ಸಾಕಷ್ಟು ತಗೊಳ್ತಾ ಇದ್ದೀರಾ ಅಂದ್ರೂ ಇನಫ್, ಮೋರ್ ದೆನ್ ಇನಫ್ ಅಂತಲೇ ಹೇಳ್ಬೋದು. ನಾರ್ಮಲ್ ಆಗಿದೆ ಅಂದರೆ ಸಪ್ಲಿಮೆಂಟ್ಸ್ ತಗೊಳ್ಳುವಂತಹ ಅವಶ್ಯಕತೆ ಏನೂ ಇಲ್ಲ. ಆ್ಯಂಡ್ ಸೆಕೆಂಡ್ ಪಾಯಿಂಟ್ ಬಂದು ಇದು ಕಪಲ್ಸಿಗೆ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಸ್ಟ್ರೆಸ್ಸನ್ನು ತುಂಬ ಜನ ತಗೊಳ್ತಾ ಅವರ ಒಂದು ಇಂಪ್ಲಾಂಟೇಷನ್ನ ಫೇಲ್ಯೂರ್ ಮಾಡ್ಕೊಳ್ತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸ್ಟ್ರೆಸ್ಸಿಂದ ಯಾವ ರೀತಿ ನಮಗೆ ಇಂಪ್ಲಾಂಟೇಷನ್ ಫೇಲ್ ಆಗ್ಬೋದು ಬಿಡು ಅಂತ ತುಂಬ ಜನ ಕೇಳ್ಬೋದು. ಸೊ ನಾನು ಸಿಂಪಲಾಗಿ ಹೇಳ್ಬಿಡ್ತೀನಿ, ಸ್ಟ್ರೆಸ್ಸಿಂದ ನಿಮಗೆ ಕಾರ್ಟಿಸೋಲ್ ಹಾರ್ಮೋನ್ ಜಾಸ್ತಿ ಆಗುತ್ತೆ. ಹಾಗೆಯೇ ಕಾರ್ಟಿಸೋಲ್ ಹಾರ್ಮೋನ್ ಜಾಸ್ತಿ ಆದರೆ ಯಾವ ಹಾರ್ಮೋನ್ ಕಡಿಮೆ ಆಗುತ್ತೆ ಹೇಳಿ? ಪ್ರೊಜೆಸ್ಟ್ರಾನ್. ಪ್ರೊಜೆಸ್ಟ್ರಾನ್ ನಿಮಗೆ ಇಂಪ್ಲಾಂಟೇಷನ್ ಆಗಬೇಕು ಅಂದರೆ ಪೀಕ್ ಲೆವೆಲಲ್ಲಿ ಇರಬೇಕು ಅಂದರೆ ಆದಷ್ಟು ಜಾಸ್ತಿ ಇದ್ರೇ ನಿಮಗೆ ಇಂಪ್ಲಾಂಟೇಷನ್ ಅನ್ನೋದು ಸಾಧ್ಯವಾಗುತ್ತೆ. ಪ್ರೊಜೆಸ್ಟ್ರಾನನ್ನು ನಾವು keep calm and carry on hormone ಅಂತ ಹೇಳ್ತೀವಿ. ನೀವು ತುಂಬ ಕಾಮ್ ಆಗಿದ್ದೀರಾ, ತುಂಬಾ ನೀವು ಯಾವುದ್ರ ಬಗ್ಗೆ ಚಿಂತೆ ಮಾಡ್ದೇ ಖುಷಿ ಖುಷಿಯಾಗಿ ಇದ್ದೀರಾ, ಆರಾಮಾಗಿದ್ದೀರಾ ಅಂತ ಹೇಳಿದರೆ ಮಾತ್ರನೇ ನಿಮ್ಮ ದೇಹದಲ್ಲಿ ಈ ಒಂದು ಪ್ರೊಜೆಸ್ಟ್ರಾನ್ ಹಾರ್ಮೋನ್ ಅನ್ನೋದು ಜಾಸ್ತಿಯಾಗಿ ನಿಮ್ಮ ದೇಹದಲ್ಲಿ ಉತ್ಪತ್ತಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ ಕೇಸ್ ನೀವು ಆ ಟೈಮಲ್ಲಿ ಜಾಸ್ತಿ ಟೆನ್ಷನ್ ತೊಗೊಳ್ತಿದ್ದೀರಾ ಅಂತ ಹೇಳಿದರೆ, ಸ್ಟ್ರೆಸ್ ಜಾಸ್ತಿ ಆಯಿತು ಅಂದರೆ ಆಟೋಮೆಟಿಕಲಿ ಪ್ರೊಜೆಸ್ಟ್ರಾನ್ ಲೆವೆಲ್ ಡ್ರಾಪ್ ಆಗುತ್ತೆ, ಕೆಳಗಡೆ ಬರುತ್ತೆ, ಆವಾಗ ನಿಮಗೆ ಪೀರಿಯಡ್ಸ್ ಬರುತ್ತೆ. ಸೊ ಸ್ಟ್ರೆಸ್ಸನ್ನು ಯಾವ ರೀತಿ ಕಡಿಮೆ ಮಾಡ್ಕೊಳ್ಬಹುದು ನ್ಯಾಚುರಲ್ ಆಗಿ ಅಂತ ಕೇಳಿದ್ರೆ ಮೆಡಿಟೇಷನ್ಗಿಂತ ಇನ್ನೊಂದು ಬೆಸ್ಟ್ ಒಂದು ಟಿಪ್ಸು ಇಲ್ಲ ಅಂತಲೇ ಹೇಳ್ಬೋದು. ಇದನ್ನ ಬಿಟ್ಟು ನಿಮಗೆ ಹಾಬಿ ಆಗಿರ್ಬೋದು, ಯಾವ್ದಾದ್ರು ಹಾಬಿ ಇದೆ, ನಿಮ್ಮ ಯಾವುದೇ ಒಂದು ಕೆಲಸ ಮಾಡೋದಕ್ಕೆ ನಿಮಗೆ ತುಂಬಾ ಖುಷಿ ಕೊಡುತ್ತೆ ಅಂತ ಹೇಳಿದ್ರೆ ಆ ಒಂದು ಕೆಲಸ ಮಾಡ್ತಾ ನೀವು ನಿಮ್ಮ ಸ್ಟ್ರೆಸ್ಸನ್ನು ಕಡಿಮೆ ಮಾಡ್ಕೊಳ್ಬೋದು. ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರಾದ್ರೂ ಹತ್ರ ನೀವು ಮಾತಾಡಿದ್ರೆ ನಿಮಗೆ ತುಂಬ ಖುಷಿ ಸಿಗುತ್ತೆ, ಮನಸ್ಸು ನಿರಾಳ ಆಗುತ್ತೆ ಅಂತ ಹೇಳಿದ್ರೆ ಆ ಒಂದು ಫ್ರೆಂಡ್ಸಿಂದ ಮಾತಾಡಿ ಖುಷಿ ಖುಷಿಯಾಗಿರಿ. ಯಾವ ಜನರಿಂದ ನಿಮಗೆ ಸೇರಿದ್ರೆ ನಿಮಗೆ ನೆಗೆಟಿವಿಟಿ ಅನ್ನೋದು ಬರುತ್ತೆ, ಸ್ಟ್ರೆಸ್ ಆಗುತ್ತೆ, ನಿಮಗೆ ಚುಚ್ಚುವ ಮಾತಾಡ್ತಾರೆ, ಅವರಿಂದ ಆದಷ್ಟು ನೀವು ದೂರನೇ ಉಳೀರಿ ಅಂತಲೇ ಹೇಳ್ತೀನಿ. ಆ್ಯಂಡ್ ಇದನ್ನ ನೆಕ್ಸ್ಟ್ ಬಂದರೆ ನ್ಯೂಟ್ರಿಷನ್ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಿಮಗೆ ಇಂಪ್ಲಾಂಟೇಷನ್ ಸಕ್ಸಸ್ಫುಲ್ ಆಗಿ ಮಾಡ್ಕೊಳ್ಳೋದಕ್ಕೆ. ಯಾವ ರೀತಿ ಅಂತ ಹೇಳಿದ್ರೆ, ದೇಹದಲ್ಲಿ ಏನಾದರೂ ನಿಮ್ಮಲ್ಲಿ ಇನ್ಫ್ಲಮೇಷನ್ ಇತ್ತು, ಉರಿಯೂತ ಇತ್ತು ಅಂತ ಹೇಳಿದ್ರೆ, ಅದರಲ್ಲೂ ಸ್ಪೆಷಲಾಗಿ ನಿಮ್ಮ ಗರ್ಭಾಶಯದಲ್ಲಿ ಇನ್ಫ್ಲಮೇಷನ್ ಇತ್ತು ಅಂತ ಹೇಳಿದ್ರೆ ನಿಮಗೆ ಇಂಪ್ಲಾಂಟೇಷನ್ ಆಗೋಕ್ಕೆ ಕಷ್ಟ ಆಗುತ್ತೆ. ಸೊ ಇದನ್ನು ನೀವು ಯಾವ ರೀತಿ ಇನ್ಫ್ಲಮೇಷನ್ನ ಕಡಿಮೆ ಮಾಡ್ಕೊಳ್ಬೋದು ಅಂತ ಹೇಳಿದ್ರೆ, ಫಸ್ಟ್ ಆಫ್ ಆಲ್ ನಿಮ್ಮ ಮನೆಯಲ್ಲಿ ಶುಗರ್ ಏನಾದರೂ ಇಟ್ಕೊಂಡಿದ್ದೀರಾ ನೀವು ಅಂತ ಹೇಳಿದ್ರೆ ಅದನ್ನು ನೀವು ಅವಾಯ್ಡ್ ಮಾಡಬೇಕು, ಸ್ಟಾಪ್ ಮಾಡಬೇಕು. ಶುಗರನ್ನು ನೀವು ತಗೊಳ್ಬಾರ್ದು. ಪ್ರೋಸೆಸ್ಡ್ ಫುಡ್ಸನ್ನು ಅಂದರೆ ಬೇಕ್ರಿಲಿ ಸಿಗುವಂತಹ ಕೇಕ್ ಆಗಿರ್ಬೋದು ಅಥವಾ ಪ್ಯಾಕೇಜ್ ಫುಡ್ ಆಗಿರ್ಬೋದು, ಚಿಪ್ಸು, ಕೋಲ್ಡ್ ಡ್ರಿಂಕ್ಸು ಯಾವುದನ್ನು ಕೂಡ ನೀವು ತಗೊಳ್ಬಾರ್ದು. ಮನೇಲೇ ನೀವು ಫ್ರೆಶ್ ಆಗಿ ಸಿರಿಧಾನ್ಯಗಳನ್ನು ಯೂಸ್ ಮಾಡ್ಕೊಳ್ತಾ ಗಂಜಿ ಮಾಡ್ಕೊಳ್ಬಹುದು, ಅಥವಾ ರೆಡಿಮೇಡ್ ಸಿಗುತ್ತೆ ಅದನ್ನು ಕೂಡ ನೀವು ಯೂಸ್ ಮಾಡ್ಕೊಳ್ಬಹುದು, ಅದನ್ನು ಕೂಡ ನೀವು ಗಂಜಿ ಮಾಡ್ಕೊಂಡು ಕುಡಿಬಹುದು. ಇದರಿಂದ ನಿಮಗೆ ತುಂಬ ಚೆನ್ನಾಗಿ ಹೆಲ್ತ್ ಬೆನಿಫಿಟ್ಸ್ನ ಜೊತೆ ಜೊತೆಗೆ ಇಂಪ್ಲಾಂಟೇಷನ್ ಸಕ್ಸಸ್ಫುಲ್ ಆಗಿ ಆಗಲಿಕ್ಕೆ ತುಂಬಾ ಸಹಾಯ ಮಾಡುತ್ತೆ ಸಿರಿಧಾನ್ಯಗಳ ಗಂಜಿ ಅಂತಲೇ ಹೇಳ್ಬೋದು. ಅದು ಬಿಟ್ಟು ಬೇಳೆ ಕಾಳುಗಳನ್ನು ಜಾಸ್ತಿ ಉಪಯೋಗಿಸಿ, ಫ್ರೆಶ್ ವೆಜಿಟೇಬಲ್ಸ್ಗಳನ್ನು ಆದಷ್ಟು ಯೂಸ್ ಮಾಡಿ. ವೆಜಿಟೇಬಲ್ಸ್ ಅಂದಾಗ ಒಂದೇ ರೀತಿಯ ವೆಜಿಟೇಬಲ್ಸ್ನ ಯೂಸ್ ಮಾಡೋದ್ರ ಬದಲಾಗಿ ಬೇರೆ ಬೇರೆ ಕಲರ್ಸ್ನ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಲೈಕ್ ಟೊಮ್ಯಾಟೊ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಬೀನ್ಸ್ ಆಗಿರ್ಬೋದು. ಇದರಲ್ಲಿ ನಿಮಗೆ 3 ಕಲರ್ಸ್ ಸಿಗುತ್ತೆ, ಓಕೆನಾ? ಸೊ ಈ ರೀತಿ ಮಲ್ಟಿಪಲ್ ಕಲರ್ಸ್ ಇರುವಂತಹ ಒಂದು ವೆಜಿಟೇಬಲ್ಸ್ಗಳನ್ನು ನೀವು ಬಾಯ್ಲ್ ಮಾಡಿ ಯಾವುದಾದ್ರೂ ಒಂದು ಫಾರ್ಮಲ್ಲಿ ಈ ರೀತಿ ಕಲರ್ಫುಲ್ ವೆಜಿಟೇಬಲ್ 2ರಿಂದ 3 ಕಲರ್ ಇರುವಂತಹ ವೆಜಿಟೇಬಲ್ಸ್ಗಳನ್ನು ಡೈಲಿ ನೀವು ಇನ್ಕ್ಲೂಡ್ ಮಾಡ್ಕೊಳ್ಳಿ. ನಿಮ್ಮ ಪೀರಿಯಡ್ ದಿನದಿಂದನೇ ಇದನ್ನೆಲ್ಲ ಸ್ಟಾರ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಹೆಲ್ತಿ ಫ್ಯಾಟ್ಸ್ ಕೂಡ ನಿಮಗೆ ತುಂಬಾ ಇಂಪಾರ್ಟೆಂಟು ಇಂಪ್ಲಾಂಟೇಷನ್ ಸಕ್ಸಸ್ಫುಲ್ ಆಗಿ ಆಗಬೇಕು ಅಂದರೆ. ಸೊ ಹೆಲ್ತಿ ಫ್ಯಾಟ್ಸ್ ಅಂದಾಗ ನಿಮಗೆ ಇದು ಚಿಯಾ ಸೀಡ್ಸ್ ಆಗಿರ್ಬೋದು, ಫ್ಲ್ಯಾಕ್ಸ್ ಸೀಡ್ಸ್ ಆಗಿರ್ಬೋದು, ಅಖ್ರೋಟ್ ವಾಲ್ನಟ್ಸ್ ಆಗಿರ್ಬೋದು, ಅಥವಾ ಅವಕಾಡೋ ಆಗಿರ್ಬೋದು, ಅಥವಾ ಆಲಿವ್ ಆಯಿಲ್ ಆಗಿರ್ಬೋದು, ಇದರಿಂದ ನಿಮಗೆ ಸಿಗುತ್ತೆ. ಸೊ ಇದನ್ನು ನೀವು ಆದಷ್ಟು ಯೂಸ್ ಮಾಡ್ಕೊಳ್ಳಿ. ರಿಫೈನ್ಡ್ ಆಯಿಲ್ ಯೂಸ್ ಮಾಡ್ತಿದ್ದೀರಾ ಅಂದರೆ ದಯವಿಟ್ಟು ಪ್ರೆಗ್ನೆಂಟ್ ಆಗೋ ತನಕನಾದರೂ ನೀವು ರಿಫೈನ್ಡ್ ಆಯಿಲ್ನ ಬದಲಾಗಿ cold press oil, coconut oil ಸಿಗುತ್ತೆ, ಶೇಂಗಾ ಎಣ್ಣೆ ಸಿಗುತ್ತೆ, ಸನ್ಫ್ಲವರ್ ಆಯಿಲ್ ಸಿಗುತ್ತೆ. ಈ ರೀತಿ ಎಣ್ಣೆಗಳನ್ನು ಉಪಯೋಗಿಸಿದ್ರೆ ನಿಮಗೆ ಇಂಪ್ಲಾಂಟೇಷನ್ ಸಕ್ಸಸ್ಫುಲ್ ಆಗೋಕ್ಕೆ ತುಂಬಾ ಸಹಾಯ ಆಗುತ್ತೆ. ಜೊತೆಗೆ ಮಲ್ಟಿವಿಟಮಿನ್ಸಲ್ಲಿ ನೀವು ಒಮೆಗಾ 3 ತಗೊಳ್ತಿದ್ದೀರಾ ಸಪ್ಲಿಮೆಂಟ್ಸ್ನ ರೀತಿ ಅಂದರೆ ಇದು ಕೂಡ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಇಂಪ್ಲಾಂಟೇಷನ್ ಸಕ್ಸಸ್ಫುಲ್ ಆಗಿ ಮಾಡಲಿಕ್ಕೆ. ಇವಾಗ ಬಂದು ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಇವಾಗಿನ ಕಾಲದಲ್ಲಿ ಮಳೆಗಾಲದಲ್ಲಾಗಿರ್ಬೋದು, ಚಳಿಗಾಲದಲ್ಲಾಗಿರ್ಬೋದು, ಆದಷ್ಟು ನಮ್ಮ ದೇಹ ಏನಾಗಿರುತ್ತೆ, ತಣ್ಣಗಿರುತ್ತೆ. ಸೊ ನಮ್ಮ ದೇಹ ತಣ್ಣಗಿರೋದು ಅಥವಾ ನಮ್ಮ ಗರ್ಭ ತಣ್ಣಗಿರೋದು ಒಂದು ಭ್ರೂಣವನ್ನು ರಿಸೀವ್ ಮಾಡ್ಕೊಳ್ಳೋದಕ್ಕೆ ಗರ್ಭಾಶಯಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಇನ್ ಕೇಸ್ ನೀವೇನಾದರೂ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಎಸ್ಪೆಷಲಿ ನಿಮ್ಮ ಲೋವರ್ ಅಬ್ಡಾಮೆನ್ ಏರಿಯಾ ಏನಿದೆ, ನಿಮ್ಮ ಹೊಟ್ಟೆ ಭಾಗ ಏನಿದೆ, ಇದಕ್ಕೆ ಒಂದು ಕಾಟನ್ ಬಟ್ಟೆಯನ್ನು ಸುತ್ತಕೊಂಡು ತುಂಬಾ ಬೆಚ್ಚಗಾಗಿ ಇರಿಸಲಿಕ್ಕೆ ಟ್ರೈ ಮಾಡಿ ಅಂತಲೇ ಹೇಳ್ಬೋದು. ಹಾಗೆಯೇ ನಿಮ್ಮ ಕಾಲ್ಗಳನ್ನು ಕೂಡ ನೀವು ಸಾಕ್ಸ್ಗಳಾಗಿ ಧರಿಸಿರಿ ಅಂತ ಹೇಳ್ಬೋದು. ನೀವು ಕಾಲ್ಗಳಿಗೆ ಸಾಕ್ಸ್ ಆಗೋಕ್ಕಿಂತ ಮುಂಚೆ ಸ್ವಲ್ಪ ಉಗುರು ಬೆಚ್ಚಗಿನ ನೀರು ಅಥವಾ ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಬೆಚ್ಚಗಿನ ನೀರಲ್ಲಿ ನಿಮ್ಮ ಕಾಲ್ಗಳನ್ನು ಸೋಕ್ ಮಾಡಿ, ಅಂದರೆ ನಿಮ್ಮ 2 ಫೀಟ್ಗಳನ್ನು ಅದರೊಳಗಡೆ ಇಟ್ಟು ನೀವು ಸೋಕ್ ಮಾಡಿಕೊಂಡು ಒಂದು 5 to 10 minutes ಆದಮೇಲೆ ಬಟ್ಟೆಯಲ್ಲಿ ಒರೆಸ್ಕೊಂಡು ಸಾಕ್ಸ್ಗಳನ್ನು ಧರಿಸಿ. ಇದರಿಂದನೂ ನಿಮಗೆ ಬಂದು ತುಂಬ ಒಳ್ಳೆ ರೀತಿ ಇಂಪ್ಲಾಂಟೇಷನ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಯಾವ ರೀತಿ ಅಂತ ಹೇಳಿದ್ರೆ, ನಿಮ್ಮ ಒಂದು ಕಾಲ್ಗಳೇನಿದೆ, ನಿಮ್ಮ ಪಾದ ಡೈರೆಕ್ಟಾಗಿ ನಿಮ್ಮ ಗರ್ಭಕ್ಕೆ ಲಿಂಕ್ ಆಗಿದೆ ಅಂತಲೇ ಹೇಳ್ಬೋದು. ಯಾವಾಗ ನಿಮ್ಮ ಪಾದಗಳು ತಣ್ಣಗಿರುತ್ತೋ ಅಲ್ಲಿಂದ ಸರ್ಕ್ಯುಲೇಷನ್ ಆಗುವಂತಹ ಬ್ಲಡ್ಡು ನಿಮ್ಮ ಗರ್ಭಾಶಯಕ್ಕೆ ಹೋದಾಗ ನಿಮ್ಮ ಯೂಟ್ರಸ್ ಅಂದರೆ ಗರ್ಭಾಶಯ ಕೂಡ ಕೋಲ್ಡ್ ಆಗುತ್ತೆ. ಸೊ ಹಾಗಾಗಿ ನೀವು ಈ ಒಂದು ಟಿಪ್ಸ್ನ ಫಾಲೋ ಮಾಡೋದ್ರಿಂದ ನಿಮ್ಮ ಕಾಲ್ಗಳನ್ನು ಬೆಚ್ಚಗಿರಿಸಿ, ನಿಮ್ಮ ಹೊಟ್ಟೆ ಭಾಗವನ್ನು ಬೆಚ್ಚಗಿರಿಸಿ ನೀವು ಇಂಪ್ಲಾಂಟೇಷನನ್ನು ಸಕ್ಸಸ್ಫುಲ್ ಆಗಿ ಮಾಡ್ಕೊಳ್ಬೋದು. ಲಾಸ್ಟ್ ಬಟ್ not least ಅಂತ ಹೇಳ್ತಾ ಎಕ್ಸಸೈಸ್. ಎಕ್ಸಸೈಸ್ ಅಂತ ಹೇಳಿದ್ರೆ ತುಂಬ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ. ಲ್ಯೂಟಿಯಲ್ ಫೇಸಲ್ಲಿ ನಾವು ಅಂದರೆ ಇಂಪ್ಲಾಂಟೇಷನ್ ದಿನಗಳಲ್ಲಿ ನಾವು ಎಕ್ಸಸೈಸ್ ಮಾಡಬೇಕಾ ಬೇಡವಾ ಅಂತ. ಖಂಡಿತ ಎಕ್ಸಸೈಸ್ ಮಾಡಬೇಕು, ಬಟ್ ಯಾವುದೇ ರೀತಿ ವೆಯ್ಟ್ ಟ್ರೈನಿಂಗ್ ಎಕ್ಸಸೈಸನ್ನು ಮಾಡಬಾರ್ದು. ಭಾರವಾಗಿರುವಂತಹ ವಸ್ತುಗಳನ್ನು ಎತ್ತೋದು ಇದನ್ನು ನೀವು ಮಾಡಬಾರ್ದು. ಆರಾಮಾಗಿ 25 to 30 minutes ನೀವು ಆರಾಮಾಗಿ ನೀವು ವಾಕ್ ಮಾಡ್ಕೊಳ್ಬೋದು. ಇದರಿಂದ ನಿಮಗೆ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಿ ಆಗುತ್ತೆ. ಸೊ ಬ್ಲಡ್ ಸರ್ಕ್ಯುಲೇಷನ್ ನಿಮ್ಮ ದೇಹದಲ್ಲಿ ತುಂಬ ಚೆನ್ನಾಗಾಗ್ತಿದೆ ಅಂದರೆ ಡೆಫಿನೆಟ್ಲಿ ನಿಮಗೆ ಇಂಪ್ಲಾಂಟೇಷನ್ ಕೂಡ ತುಂಬಾ ಚೆನ್ನಾಗಾಗೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಯಾವುದೇ ರೀತಿ ವೆಯ್ಟ್ ಟ್ರೈನಿಂಗ್ ಎಕ್ಸಸೈಸ್ನ ಮಾಡ್ದೇ ನೀವು ಬ್ರೀದಿಂಗ್ ಎಕ್ಸಸೈಸ್ನ ಮಾಡ್ಕೊಳ್ಬೋದು, ಅನುಲೋಮ್ ವಿಲೋಮ್ ಎಕ್ಸಸೈಸ್ನ ಮಾಡ್ಕೊಳ್ಬೋದು. ಅದ್ರ ಜೊತೆ ವಾಕಿಂಗ್ ಮಾಡ್ತಾ ನಿಮ್ಮ ಇಂಪ್ಲಾಂಟೇಷನನ್ನು ನೀವು ಸಕ್ಸಸ್ಫುಲ್ ಆಗಿ ಮಾಡ್ಕೊಳ್ಬೋದು. ಇಷ್ಟೆಲ್ಲ ವಿಷಯಗಳನ್ನು ನೀವು ತಿಳಿದಿದ್ರೆ ನ್ಯಾಚುರಲ್ ಆಗಿಯೇ ನೀವು ಕನ್ಸೀವ್ ಆಗ್ಬೋದು. ಯಾವುದೇ ರೀತಿ IUI ಬೇಡ, IVF ಬೇಡ. ಸೊ ಇವಾಗ ಬಂತು ನಿಮಗೆ ಇಂಪ್ಲಾಂಟೇಷನ್ನ ಯಾವ ರೀತಿ ಸಕ್ಸಸ್ಫುಲ್ ಆಗಿ ಮಾಡ್ಕೋಬೇಕು, ಯಾವೆಲ್ಲ ವಿಷಯಗಳ ಬಗ್ಗೆ ನೀವು ಗಮನ ವಹಿಸಬೇಕು ಅನ್ನುವಂತಹ ಮಾಹಿತಿಯನ್ನು ನಾನು ನಿಮಗೆ ಕೊಟ್ಟಿದ್ದೀನಿ. ಇದಕ್ಕಿಂತ ಮುಂಚೆ ಓವ್ಯುಲೇಷನ್ನ ಫೇಸ್ ಬರುತ್ತೆ. ಆ ಓವ್ಯುಲೇಷನಲ್ಲಿ ಎಗ್ನ ಯಾವ ರೀತಿ ಗ್ರೋತ್ ಮಾಡ್ಕೊಳ್ಬೇಕು, ಎಗ್ನ ರಪ್ಚರ್ ಮಾಡಲಿಕ್ಕೆ ಯಾವೆಲ್ಲ ಟಿಪ್ಸ್ ಫಾಲೋ ಮಾಡಬೇಕು ಅಂತಾನು ನಾನು ಹಲವಾರು ವೀಡಿಯೋಸ್ಗಳನ್ನು ಮಾಡಿದ್ದೀನಿ. ಇನ್ ಕೇಸ್ ನಿಮಗೆ ಅದರಲ್ಲಿ ಪ್ರಾಬ್ಲಮ್ ಇದೆ ಅಂದರೆ ಅದನ್ನು ಹೋಗಿ ನೀವು ವಾಚ್ ಮಾಡಿ ವೀಡಿಯೋಸ್ಗಳನ್ನು ನೀವು ಟಿಪ್ಸ್ನ ಫಾಲೋ ಮಾಡ್ಕೊಳ್ಬೋದು. ಪರ್ಸ್ನಲ್ ಆಗಿ ನಮ್ಮ ಹತ್ರ ನೀವು ಕನ್ಸಲ್ಟೇಷನ್ ತೊಗೋಬೇಕು ಅಂದರೆ ಕೆಳಗಡೆ ನಿಮಗೆ ನಂಬರ್ ಕಾಣ್ತಾ ಇರುತ್ತೆ. ಆ ನಂಬರಿಗೆ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿಕೊಂಡ್ರೆ ನಾವು ನಿಮ್ಮ ಒಂದು ಸಮಸ್ಯೆ ಏನಿದೆ ಅದಕ್ಕೆ ತಕ್ಕಂತೆ ಟಿಪ್ಸ್ನ ಕೊಡ್ತೀವಿ. ಅದಕ್ಕೆ ತಕ್ಕಂತೆ ಮನೆಮದ್ದು ಯಾವುದು ಫಾಲೋ ಮಾಡಬೇಕು ಅಂತಲೂ ಕೊಡ್ತೀವಿ. ಇನ್ನೂ ಕೂಡ ನಿಮ್ಮ ಕನ್ಸೀವ್ ಆಗುವಂಥ ಚಾನ್ಸಸ್ ಜಾಸ್ತಿ ಆಗುತ್ತೆ, ನ್ಯಾಚುರಲ್ ಆಗಿ ಕನ್ಸೀವ್ ಆಗ್ಬೋದು. ಸೊ ಇದೇ ರೀತಿಯ ಇನ್ಫಾರ್ಮೇಟಿವ್ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೆ ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡ್ಕೊಳ್ಳಿ. ಧನ್ಯವಾದಗಳು.